ನಮಸ್ತೆ ಎಲ್ಲರಿಗೂ, welcome to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ಒಂದನೇ ತರಗತಿ ನಲಿಕಲಿ ಇಲ್ಲಿ ವಿಷಯವಾರು ಕನ್ನಡ, ಗಣಿತ, ಆರೋಗ್ಯ ಮತ್ತು ಪರಿಸರ ಈ ವಿಷಯಗಳ ಒಂದು ವರ್ಷದ ಒಟ್ಟು ಮೆಟ್ಟಲ ಸಂಖ್ಯೆಗಳು ಎಷ್ಟೆಷ್ಟಿದೆ ಅಂತ ನೋಡೋಣ. ನಂತರ ತಿಂಗಳವಾರು ಎಷ್ಟು ಮೆಟ್ಟಲ ಸಂಖ್ಯೆಗಳನ್ನು ನಾವು ಪೂರ್ಣ ಮಾಡಬೇಕಂತ ಇವತ್ತು ಚರ್ಚಿಸೋಣ. ಸೊ ಇಲ್ಲಿ ಕಾಣ್ಬೋದು, ಇಲ್ಲಿ ವಿಷಯ ಅಂದಾಗ ಕನ್ನಡ 178 ಮೆಟ್ಟಲ್ ಸಂಖ್ಯೆ, ಗಣಿತದಲ್ಲಿ ಒಟ್ಟು ಮೆಟ್ಟಲ್ ಸಂಖ್ಯೆ 180, ಆರೋಗ್ಯ ಮತ್ತು ಪರಿಸರ ಒಟ್ಟು ಮೆಟ್ಟಲ್ ಸಂಖ್ಯೆ 106. ಸೊ ಇಷ್ಟನ್ನು ನಾವು ಒಂದು ವರ್ಷಕ್ಕೆ ಮುಟ್ಟಬೇಕಾದಂಥ ಗೋಲು. ಸೊ ಇಲ್ಲಿ ಫಸ್ಟ್ ಸೆಮ್ ಅಂದಾಗ ಫಸ್ಟ್ ಸೆಮ್ ಜೂನಲ್ಲಿ ವಿದ್ಯಾಪ್ರವೇಶಗಳಿರ್ತವೆ, 40 ದಿನಗಳ ಕಾರ್ಯಕ್ರಮ ಇದೆ. ಸೊ ನಾವು ಜುಲೈಯಿಂದ ಪ್ರಾರಂಭ ಮಾಡಬೇಕಾಗ್ತದೆ ಒಂದನೇ ತರಗತಿಗೆ. ಸೊ ಒಂದನೇ ತರಗತಿಗೆ ಫಸ್ಟ್ ಸೆಮಿಸ್ಟರಲ್ಲಿ 1ರಿಂದ 77 ಮೆಟ್ಟಲ್ ಸಂಖ್ಯೆಯನ್ನು ನಾವು ಪೂರ್ಣಗೊಳಿಸಬೇಕಾಗ್ತದೆ. ಸೊ ಇಲ್ಲಿ ಕಾಣ್ಬೋದು, ಕನ್ನಡ ವಿಷಯಕ್ಕೆ ಒಟ್ಟಾರೆ 1ರಿಂದ 77. ಸೊ ಇಲ್ಲಿ ನಾನು ಡಬಲ್ ಲೈನ್ ಹಾಕಿದ್ದೀನಿ, ಹಳದಿಯ ಡಬಲ್ ಲೈನ್. ಸೊ ಇದು ಈ ಕಡೆ ಫಸ್ಟ್ ಸೆಮ್ಮು, ಈ ಕಡೆ ಸೆಕೆಂಡ್ ಸೆಮ್ಮನ್ನು ಸೂಚಿಸುತ್ತೆ. ಸೊ ಗಣಿತಕ್ಕೆ ಬಂದಾಗ 1ರಿಂದ 91 ಮೆಟ್ಟಲ್ ಸಂಖ್ಯೆನ ಪೂರ್ಣಗೊಳಿಸಬೇಕಾಗ್ತದೆ ಫಸ್ಟ್ ಸೆಮ್ಮಿಗೆ. ಸೊ ಆರೋಗ್ಯ ಮತ್ತು ಪರಿಸರ ಅಂದಾಗ ಫಸ್ಟ್ ಸೆಮ್ಮಿಗೆ 1ರಿಂದ 61 ಮೆಟ್ಟಲ್ ಸಂಖ್ಯೆಯನ್ನು ನಾವು ಪೂರ್ಣಗೊಳಿಸಬೇಕಾಗುತ್ತೆ. ಸಾರಿ, 1ರಿಂದ 50 ಮೆಟ್ಟಲ್ ಸಂಖ್ಯೆಯನ್ನು ನಾವು ಪೂರ್ಣಗೊಳಿಸಬೇಕಾಗ್ತದೆ. ಸೊ ಈಗ ಕನ್ನಡ ವಿಷಯನ ಚರ್ಚಿಸೋಣ. ಸೊ ಇಲ್ಲಿ ಕಾಣ್ಬೋದು, ಒಟ್ಟು 178 ಇದೆ ಮೆಟ್ಟಲ್ ಸಂಖ್ಯೆ. ಸೊ ಜೂನಲ್ಲಿ ವಿದ್ಯಾಪ್ರವೇಶಗಳಿರ್ತವೆ. ಸೊ ಜುಲೈಯಲ್ಲಿ ಮೆಟ್ಟಲ್ ಸಂಖ್ಯೆ 1ರಿಂದ 10, ಆಗಸ್ಟಲ್ಲಿ 11ರಿಂದ 37, ಸೆಪ್ಟೆಂಬರಲ್ಲಿ 38ರಿಂದ 63, ನಂತರ ಅಕ್ಟೋಬರಲ್ಲಿ 64ರಿಂದ 77, ನವಂಬರಲ್ಲಿ 78ರಿಂದ 96, ಡಿಸೆಂಬರಲ್ಲಿ 97ರಿಂದ 118, ಜನವರಿ 119ರಿಂದ 140, ಫೆಬ್ರವರಿ 141ರಿಂದ 163, ಮಾರ್ಚ್ 164ರಿಂದ 178. ಸೊ ಈ ರೀತಿಯಾಗಿ ಒಟ್ಟು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ 178 ಮೆಟ್ಟಲ್ ಸಂಖ್ಯೆಗಳನ್ನು ಈ ರೀತಿಯಾಗಿ ತಿಂಗಳು ವಾರನ್ನು ಡಿವೈಡ್ ಮಾಡಲಾಗಿದೆ.
ಸೊ ನೆಕ್ಸ್ಟ್ ಗಣಿತ 180ನ್ನು ತಿಂಗಳವಾರು ಹೇಗೆ ಡಿವೈಡ್ ಮಾಡೋದು ಅಂತ ನೋಡೋಣ. ಸೊ ಜೂನಲ್ಲಿ ವಿದ್ಯಾಪ್ರವೇಶ ಇದೆ. ಸೊ ಹಾಗಾಗಿ ಜುಲೈಯಲ್ಲಿ 1ರಿಂದ 8, ಆಗಸ್ಟಲ್ಲಿ 9ರಿಂದ 32, ಸೆಪ್ಟೆಂಬರ್ 33ರಿಂದ 58, ಅಕ್ಟೋಬರ್ 59ರಿಂದ 67, ಸೆಪ್ಟೆಂಬರ್ 68ರಿಂದ 91, ಡಿಸೆಂಬರ್ 92ರಿಂದ 116, ನಂತರ ಜನವರಿಯಲ್ಲಿ 118ರಿಂದ 138, ಫೆಬ್ರವರಿ 139ರಿಂದ 163, ಅದೇ ರೀತಿಯಾಗಿ ಮಾರ್ಚಲ್ಲಿ 164ರಿಂದ 180. ಸೊ ಇಲ್ಲಿ ಕನ್ನಡ ಹಾಗೂ ಗಣಿತ ಮುಗೀತು. ನಂತರ ಆರೋಗ್ಯ ಮತ್ತು ಪರಿಸರಕ್ಕೆ ಹೋಗೋಣ. ಸೊ ಆರೋಗ್ಯ ಮತ್ತು ಪರಿಸರಕ್ಕೆ 106 ಮೆಟ್ಟಲು ಸಂಖ್ಯೆಗಳಿದ್ದಾವೆ ಒಟ್ಟಾರೆ. ಸೊ ಜೂನಲ್ಲಿ ವಿದ್ಯಾಪ್ರವೇಶ ಇರುತ್ತೆ, ಜುಲೈಯಲ್ಲಿ 1ರಿಂದ 4 ಮೆಟ್ಟಲು ಸಂಖ್ಯೆ, ಆಗಸ್ಟಲ್ಲಿ 5ರಿಂದ 21, ಸೆಪ್ಟೆಂಬರಲ್ಲಿ 22ರಿಂದ 40, ಅದೇ ರೀತಿಯಾಗಿ ಅಕ್ಟೋಬರಲ್ಲಿ 41ರಿಂದ 50, ನವಂಬರಲ್ಲಿ 51ರಿಂದ 61, ಡಿಸೆಂಬರಲ್ಲಿ 62ರಿಂದ 72, ಜನವರಿ 73ರಿಂದ 85, ಫೆಬ್ರವರಿ 86ರಿಂದ 99, ಮಾರ್ಚಲ್ಲಿ 100ರಿಂದ 106. ಸೊ ಇದು ಆರೋಗ್ಯ ಮತ್ತು ಪರಿಸರದ್ದು. ಸೊ ಈ ರೀತಿಯಾಗಿ ಒಂದನೇ ನಲ್ಲಿ ಕಲಿಯ ಒಂದು ವರ್ಷದ್ದು ಮೆಟಲ್ ಸಂಖ್ಯೆಯನ್ನು ಈ ರೀತಿಯಾಗಿ ನಾವು ಡಿವೈಡ್ ಮಾಡ್ಕೋಬೋದು. ಸೊ ನಲಿಕಲಿ ಒಂದರ ಪೂರ್ತಿ ಮೆಟಲ್ ಸಂಖ್ಯೆಗಳ ವಿವರವನ್ನು ತಿಳ್ಕೊಂಡಿದ್ದೀರಾ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.